ನಮಸ್ಕಾರ ಸ್ನೇಹಿತರೆ, ಒನ್ ಸ್ಟೆಪ್ ಟು ಸಕ್ಸಸ್ ಚಾನೆಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಟಿ ಇ ಟಿ ಎಕ್ಸಾಮ್ನ ಬರೆದಿದ್ರಿ, ನಿಮಗೆಲ್ಲರಿಗೂ ಇನ್ನೇನು ಸ್ವಲ್ಪ ದಿನಗಳಲ್ಲಿನೇ ಸಿ ಇ ಟಿ ಕರಿತೀವಿ ಅಂತ ಹೇಳೋದಕ್ಕೆ ಇದೊಂದು ಜ್ಞ ಪತ್ರ ಬಿಡುಗಡೆ ಆಗಿದೆ ಕರ್ನಾಟಕ ಸರ್ಕಾರದಿಂದ. ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. T E T, G P S T R, H S T ಆರ್ಗೆ ಸಂಬಂಧಪಟ್ಟಂಥ ಅನೇಕ ತರಗತಿಗಳು ನನ್ನ ಚಾನಲಲ್ಲಿ ನಡೆಯೋದ್ರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಆ ಎಲ್ಲ ವೀಡಿಯೋಸ್ಗಳು ದೊರೆಯುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಇನ್ಫಾರ್ಮೇಷನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗ ನೋಡಿ, ಇಲ್ಲಿ ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರ ವೃಂದದಿಂದ ಗ್ರೂಪ್ ಬಿ ಮತ್ತು ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ಬಗ್ಗೆ ಅಂತ ಒಂದು ಲೆಟರ್ ಇದೆ. ಈ ಲೆಟರಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಇದೆಲ್ಲ ನಮ್ಗೆ ಏನು ಬೇಕಾಗಿಲ್ಲ. ಸೊ ಮೈಸೂರು ವಿಭಾಗದಲ್ಲಿ ಏನು ನೂರ ಮೂವತ್ತೊಂದು ಜನ ಇದ್ದಾರೆ, ಅವರಿಗೆಲ್ಲ ಮುಂಬಡ್ತಿ ಕೊಡ್ತಿದ್ವಿ ಅಂತ ಇದೆಲ್ಲ ಬರೆದಿದ್ದಾರೆ. ಇದೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಗೆ ಮೇಯ್ನಾಗಿ ಬೇಕಾಗಿರೋದು ಏನಂತ ಅಂದರೆ ಸ್ನೇಹಿತರೆ, ಈ ವಿಚಾರ ಇಲ್ಲಿ ನೋಡಿ, ಇಲ್ಲಿರೋದು ಏನು ಕೊಟ್ಟಿದ್ದಾರೆ ನೋಡೋಣ. ಸರ್ಕಾರಿ ಶಿಕ್ಷಕರ ನೇಮಕಾತಿ ಕುರಿತು ನೋಡಿ, ಪ್ರಾಥಮಿಕ ಶಿಕ್ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆಸಲಾಗಿದ್ದು, ನೋಡಿ ಡಿಸೆಂಬರ್ ಏಳನೇ ತಾರೀಕು ಏನು ಟಿ ಇ ಟಿ ಎಕ್ಸಾಮ್ ಇದೆ ಆಗಿದೆ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಅಂದರೆ ನಿಮಗೆ ಈ ಒಂದು ನಾನು ಹೇಳ್ತಾ ಇರೋ ಮಾಹಿತಿ ಹಳೇದಲ್ಲ ಅಂತ ನೆನಪಿರಲಿ, ಸರಿನಾ? ಇವತ್ತೇ ಇದು ಫ್ರೆಶ್ ಆಗಿ ಬಂದಿರತಕ್ಕಂಥ ನ್ಯೂಸ್ ಸ್ನೇಹಿತರೆ. ಸೊ ಇಲ್ಲಿ ಬರ್ದಿದ್ದಾರೆ ನೋಡಿ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇದು ಇದು ಏನು ಟಿ ಇ ಟಿ ನಡೆದಂತಹ ಡೇಟು ಅಲ್ವಾ? ಸೊ ಇದು ನಡೆಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಸಿ ಇ ಟಿ ಪರೀಕ್ಷೆಯನ್ನು ನಡೆಸಿ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಐದು ಸಾವಿರದ ಎರಡುನೂರ ಅರವತ್ತೇಳು ಮತ್ತು ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಐದು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗುವುದು ಅಂತ ಇದೆ, ಸರಿನಾ? ಸೊ ನೋಡಿ, ಎಲ್ ಎರಡು ಕಡೆ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಸಾರಿ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಅದ್ರ ಜೊತೆ ಜೊತೆಗೆ ನಾನ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಎರಡೂ ಕಡೆ ಕೂಡ ಏನು ಮಾಡ್ತಾರಂತಂದರೆ ಶಿಕ್ಷಕರ ನೇಮಕಾತಿ ಡೆಫಿನೆಂಟಾಗಿ ನಡ್ಸ್ಕೊಡ್ತಾರೆ. ಯಾರೆಲ್ಲ ನೀವು ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಪೋಸ್ಟ್ ಇದೆ, ನಮಗೆಲ್ಲ ಇಲ್ಲ ಅಂತ ಯಾರು ಅನ್ಕೋತಾ ಇದ್ದೀರಾ, ನೀವೆಲ್ಲ ಇವತ್ತಿನಿಂದ ಏನು ಮಾಡಬೇಕು, ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಸ್ನೇಹಿತರೆ. ಯಾರೆಲ್ಲ ಟಿ ಇ ಟಿ ಎಲಿಜಿಬಲ್ ಆಗಿದ್ದೀರಾ ಅವರು, ಹಾಗೆ ಯಾರೆಲ್ಲ ಟಿ ಇ ಟಿ ಇನ್ನೂ ಎಲಿಜಿಬಲ್ ಆಗಿಲ್ವೋ ನಿಮಗೆ ಸಿ ಟಿ ಇ ಟಿ ಇನ್ನೂ ಎರಡು ಸಾವಿರದ ಇಪ್ಪತ್ತೈದು ಏನು ಡಿಸೆಂಬರ್ ಹದಿನೆಂಟಕ್ಕೆ ಲಾಸ್ಟ್ ಡೇಟ್ ಇದೆ. ಸೊ ಈ ಡೇಟ್ವರೆಗೂ ನೀವು ಇನ್ನೂ ಅಪ್ಲಿಕೇಶನ್ನ ಹಾಕಿ ಸಿ ಟಿ ಇ ಟಿ ಬರೆದ್ರೂ ಕೂಡ ನೀವು ಇದಕ್ಕೆ ಎಲಿಜಿಬಲ್ ಆಗ್ತೀರಾ, ಸರಿನಾ? ಸಿ ಇ ಟಿಗೆ ಎಲಿಜಿಬಲ್ ಆಗ್ತೀರಾ. ಸೊ ಇನ್ನೇನು ಭಾಳ ದಿನ ಹೋಗಂಗಿಲ್ಲ ಅನ್ಕೋತೀನಿ ನಾನು. ಒಂದು ಟೂ ವೀಕ್ಸಲ್ಲಿ ಸಿ ಇ ಟಿ ಕನ್ಫರ್ಮ್ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಸೊ ಇದಕ್ಕೆ ನೀವೆಲ್ಲರೂ ರೆಡಿ ಆಗಬೇಕು ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಯಾರೆಲ್ಲ ಸ್ಟಡಿನ ಸ್ಟಾರ್ಟ್ ಮಾಡಿಲ್ವೋ ಈಗಿಂದನೇ ಸ್ಟಾರ್ಟ್ ಮಾಡಿ ಸಿ ಇ ಟಿಗೆ ಪ್ರಿಪೇರ್ ಆಗಿ. ಸರ್ಕಾರದಿಂದ ಸಂದೇಶಗಳ ಮೇಲೆ ಸಂದೇಶ ಬರ್ತಾ ಇದೆ. ಸೊ ಆದಷ್ಟು ಬೇಗ ಸಿ ಇ ಟಿ ಆಗುತ್ತೆ. ಹಾಗಾಗಿ ಏನು ಮಾಡಬೇಕು, ನಿಮ್ಮ ಸ್ಟಡಿನ ಸ್ಟಾರ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಿ ಟಿ ಇ ಟಿಗೆ ಪ್ರಿಪೇರ್ ಆಗ್ತಿದ್ದೀರಾ, ನಿಮಗೆಲ್ಲರಿಗೂ ನನ್ನ ಒಂದು ಚಾನಲಲ್ಲಿ ಸಿ ಇ ಟಿಗೆ ಸಂಬಂಧ ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ತರಗತಿಗಳು ಸ್ಟಾರ್ಟ್ ಆಗ್ತಾ ಇದೆ. ಸೊ ಅವುಗಳನ್ನೆಲ್ಲ ವಾಚ್ ಮಾಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಈ ಮಾಹಿತಿಯ ಅವಶ್ಯಕತೆ ಇದ್ದವರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮದೇನೇ ಸಮಸ್ಯೆಗಳಿದ್ದರೂ ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much watching this video.